Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಿನ್ನೆಯಿಂದ ನಾನು ಬಟ್ಟೆ ಪ್ಯಾಕಿಂಗ್ ನಡೆದ್ರಿ. ಎಲ್ಲಿ ಹೋಗ್ತೀನಿ, ಯಾ ಯಾವ ಊರಿಗೆ ಹೋಗ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನೋಡಿರಿ, ಇವಾಗ ಬ್ಯಾಗ್ ಇಟ್ಟು ನೋಡಿರಿ, ಇಲ್ಲೆಲ್ಲ ಇದೊಂದು ಬ್ಯಾಗ್ ಅದ ರೀ, ಇನ್ನೂ ಎರಡು ಬ್ಯಾಗ್ ಅದಾವೆ ರೀ. ಈಗ ನೋಡಿರಿ, ಬಟ್ಟೆ ಎಷ್ಟೆಲ್ಲ ಬಟ್ಟೆ ಕುಂತಾವ್ರಿ. ಮಕ್ಕಳು ರೆಡಿ ಮಾಡ್ಬೇಕು ರೀ, ಪ್ಯಾಕ್ ಮಾಡಬೇಕು. ಹಾಗೆ ಎಷ್ಟಂದ್ರೆ ಐದು ಮಂದಿ ಡ್ರೆಸ್ಗಳು ಪ್ಯಾಕ್ ಮಾಡ್ಬೇಕು ರೀ. ನಮ್ಮ ಮನೆಯವ್ರದ್ದು, ನಮ್ಮ ಮೂರು ಮಕ್ಕಳದು, ನಂದು ಸಪ್ರೇಟ್ ಎಲ್ಲರದು ಎಷ್ಟಾಗುತ್ತೆ, ಎಷ್ಟು ದಿನ ಇರ್ತೀವಿ ಏನೋ ಒಂದು ಗುರ್ತಿಲ್ಲ ರೀ. ಹಂಗಾಗಿ ಗುಲ್ಬರ್ಗ ನಡೆದೀವಿ ರೀ. ಮತ್ತು ಗುಲ್ಬರ್ಗಲ್ಲಿದ್ದು ಮತ್ತು ಎಲ್ಲಿ ಹೋಗ್ತೀವಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ತುಂಬ ದಿನ ಆಯಿತು, ತುಂಬ ದಿನ ಅನ್ನೋಕ್ಕೇನು ತುಂಬ ವರ್ಷನೇ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ಬನ್ನಿರಿ ಫ್ರೆಂಡ್ಸ, ನೋಡ್ತೀನಿ ಅಲ್ಲಿ ವಿಡಿಯೋ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಬಿಡ್ತೀನಿ. ಯಾಕಂದರೆ ಅಲ್ಲಿ ವಿಲೇಜ್ ಎಲ್ಲ ಹಂಗಾಗಿಬಿಟ್ಟು ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಪ್ಲೀಸ್ ದಯವಿಟ್ಟು ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೋಡೋಣ ಎಲ್ಲಿ ಹೋಗ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ತುಂಬ ವರ್ಷ, ಎಷ್ಟಂದ್ರೆ ಒಂದು ಐದು ಆರು ವರ್ಷ ಆಗಿರ್ಬೋದು ಮೋಸ್ಟ್ಲಿ ಅಲ್ಲಿ ಹೋಗ್ಲಾರ್ದ. ಹಾಗಾಗಿ ನಿಮ್ಗೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೆಂಗಿದೆ ಏನು ಅನ್ನೋದು ನನಗೆ ಪ್ರತಿಯೊಬ್ಬರು ನೋಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗಾಗಿ ಬನ್ನಿರಿ ಫ್ರೆಂಡ್ಸ, ಏನು ಏನೆಲ್ಲ ಬ್ಯಾಗ್ಗಳು ರೆಡಿ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ನನ್ನ ಬಟ್ಟೆಗಳು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ನಾನು ಒಂದು ನಾಲ್ಕು ಜೊತೆ ಡ್ರೆಸ್ ತೊಗೊಳ್ತಾ ಇದ್ದೀನಿ, ಒಂದು ನಾಲ್ಕು ಸೀರೆ ತೊಗೊಂಡ್ರಾಯ್ತು ಅಂದ್ಕೊಂಡು ಇವಾಗ ಬ್ಯಾಗ್ ಒಳಗೆ ಮಡಚಿಬಿಟ್ಟು ಎತ್ತಿಡಕತ್ತೀನಿ ರೀ. ಹಾಗೆ ಮಕ್ಕಳು ಕೂಡ ಅವ್ರ ಬಟ್ಟೆನೂ ಒಂದು ಸ್ವಲ್ಪ ತೊಗೊಳ್ಬೇಕು, ಎಲ್ಲರೂ ಸಪ್ರೇಟ್ ತೊಗೊಳ್ಬೇಕಂತ ಮಾಡೀನಿ. ಹೆಂಗೆ ಹೆಂಗೆ ಆಗ್ತದೆ ಏನೋ ಗೊತ್ತಿಲ್ಲ, ತುಂಬ ದಿನ ಆಯಿತು. ಹಾಗಾಗಿ ನಿಮಗೂ ಕೂಡ ಏನೆಲ್ಲ ತೊಗೊಳ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಡ್ರೆಸ್ ಇಟ್ಕೊಂಡೀನಿ ರೀ ಒಂದು ನಾಲ್ಕು ಜೊತೆ. ಇವಾಗ ಸೀರೆ ಒಂದು ಎರಡು ಜೊತೆ ತೊಗೊಂಡ್ರಾಯ್ತು ಅಂದ್ಕೊಂಡು ಇವಾಗ ಸೀರೆ ತೊಗೋತಿದ್ದೆ. ಹಾಗೆ ನನ್ನ ಮಕ್ಕಳನ್ನು ಕೂಡ ಏನು ಮಮ್ಮಿ ಎಷ್ಟೊಂದು ಡ್ರೆಸ್ಸು ಸೀರೆ ತೊಗೋತಿದ್ದೆ ಅನ್ನಕತ್ತಿದ್ರು ನೋಡಿ ಫ್ರೆಂಡ್ಸ್. ಹಂಗಾಗಿ ಮಕ್ಕಳಂತೂ ನೋಡಿ ಎಷ್ಟು ನಾವು ಏನು ತೊಗೊಳ್ತೀವಿ ಏನಿಲ್ಲ ಅಂತಲೇ ಕಾಯ್ತಾ ಇರ್ತಾರೆ ಮಕ್ಕಳು. ಯಾಕಂದರೆ ನಮ್ಮ ಬಟ್ಟೆಯನ್ನು ನಾವು ತೊಗೋತಿರ್ತೀವಿ, ತಾವೂ ಇದು ಮಾಡ್ತಾವೆ ಮಕ್ಕಳು ಕೂಡ. ತೊಗೊಂಡೇನಿ ಅವ್ರಿಗೇನು ಅಂದ್ರೂ ಎಷ್ಟೆಲ್ಲ ತೊಗೊಳಕತ್ತಿದ್ದಿ ನಿನ್ನ ಡ್ರೆಸ್ ಬ್ಯಾಗ್ ತುಂಬ ಹಿಡಿತವ ಅನ್ನಕತ್ತಿದ್ದೇನೆ ರೀ. ಹಾಗಾಗಿ ನಾನು ಒಂದು ಎಷ್ಟೇ ಸ್ವಲ್ಪ ತೊಗೊಂಡೀನಿ, ಜಾಸ್ತಿನೂ ಏನು ತೊಗೊಂಡಿಲ್ಲ. ಮೂರು ಸೀರೆ ಒಂದು ನಾಲ್ಕು ಡ್ರೆಸ್ ತೊಗೊಳ್ಳೋ ಪ್ಯಾಕಿಂಗ್ ನಡೆಸಿ ನೋಡಿರಿ. ಎಲ್ಲಿ ಹೋಗ್ತೀನಿ ಏನು ಅನ್ನೋದು ನಿಮ್ಗೆ ತೋರಿಸ್ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ. ನಿಮಗೂ ಕೂಡ ತುಂಬ ದಿನ ಆಯಿತು ಹೋಗ್ಬೇಕು ಅಂದ್ಕೊಂಡೀನಿ ಊರ ಕಡೆ, ನೋಡಬೇಕು ಹೆಂಗಾಗುತ್ತೆ ಏನೋ. ಇವಾಗ ಫಸ್ಟ್ ಗುಲ್ಬರ್ಗ ಹೋಗ್ತೀನಿ ರೀ. ಗುಲ್ಬರ್ಗ ಹೋಗಿಬಿಟ್ಟು ಆ ಕಡೆಯಿಂದ ನಾವು ಒನ್ ಅವರ್ ಆಗುತ್ತೆ ನಮ್ಮೂರಿಗೆ ಹೋಗ್ಬೇಕಾದ್ರೆ. ಹಾಗಾಗಿ ಇವಾಗ ಸೀರೆ ಒಂದು ಎರಡು ಸೀರೆ ತೊಗೊಂಡ್ರಿ. ಇವಾಗ ಅದನ್ನು ಕೂಡ ನಾನು ಇಟ್ಕೊತಾ ಇದ್ದೀನಿ. ಮಕ್ಕಳು ಕೂಡ ಡ್ರೆಸ್ಗಳನ್ನು ಕೂಡ ಅವರು ಎತ್ತಿಟ್ಟೀನಿ, ಯಾವ್ಯಾವ ತೊಗೊಳ್ಬೇಕು ಯಾವ್ಯಾವ ಇಲ್ಲ ಅಂತಂದ್ಬಿಟ್ಟು. ಈಗ ನಮ್ಮ ಮನೆಯವ್ರದ್ದು ಮಕ್ಕಳದು ಸಪ್ರೇಟ್ ಅಂದರೆ ಎಲ್ಲರಿಗೂ ಡೈಲಿ ಯೂಸಿಗೆ ಮತ್ತು ಎಲ್ಲಾದರೂ ಏನೋ ಫಂಕ್ಷನ್ ಏನೇ ಆದರೂ ಇತ್ತು ಅಂದ್ರೆ ಹೋಗ್ಬೇಕಾಗುತ್ತೆ. ಹಂಗಾಗಿಬಿಟ್ಟು ಅವ್ರಿಗೆ ಡ್ರೆಸ್ಗಳನ್ನು ತೊಗೊಂಡೇನಿ ರೀ. ಹಾಂ, ಇವಾಗ ನಡ್ದದ ನೋಡಿರಿ ಪ್ಯಾಕಿಂಗ್. ಹಾಗೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಹಾಗೆ ಲೈಕ್ ಕೊಡಿ. ಲೈಕ್ ವಿಡಿಯೋ ಫಸ್ಟು ಚಾಲೂ ಮಾಡಿದ್ರೆ, ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಮಾಡ್ತಾಯಿದ್ರಂದ್ರೆ ಅವಾಗೇ ಫಸ್ಟಿಗೆ ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವಿಡಿಯೋ ಮುಗಿದ ನಂತರ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಲ್ಲಾಂದರೆ ಲೈಕ್ ಕೊಟ್ಟು ಹಾಗೆ ವಿಡಿಯೋ ನೋಡ್ತಾಯಿರ್ರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಹಂಗಾಗಿ ನಾನಿವಾಗ ನೋಡಿ ಎರಡು ದಿನಲಿದ್ದಾನೆ ನಮ್ಗೆ ರೆಡಿ ಆಗ್ಯದ್ರಿ. ಹಾಗೆ ಮಕ್ಕಳು ಕೂಡ ಇವಾಗ ಸಮ್ಮರು ಸ್ಕೂಲ್ನ ರಜೆ ಆಗ್ಯದಲ್ಲ, ಯಾವಾಗ ಹೋಗ್ತೀವಿ ಯಾವಾಗಿಲ್ಲ ಅಂತಂದು ತುಂಬಾ ಮಕ್ಕಳು ಸತಾಯ್ಸಕತ್ತು ಬಿಟ್ಟಾರೆ. ಹಾಗಾಗಿ ತುಂಬ ದಿನ ಆಯಿತು ಇಲ್ಲೇ ಇದ್ವಿ. ಈಗ ರಜೆದಾಗ ಮಾತ್ರ ನಮ್ಗೆ ಹೋಗೋಕೆ ಅವಕಾಶ ಸಿಗೋದು. ಸ್ಕೂಲ್ ಚಾಲು ಆಯ್ತಂದ್ರೆ ಎಲ್ಲಿ ಹೋಗೋಕ್ಕಾಗಲ್ಲ ಏನಿಲ್ಲ. ಹಂಗಾಗಿಬಿಟ್ಟು ಇವಾಗ ನಡಿ ಹೋಗೋಣ ಅಂತ ಹೇಳ್ತಾಯಿದ್ರು. ರೆಡಿ ಆಗ್ತಾಯಿದ್ದೇನೆ ರೀ.
ನೋಡಿ ಇವಾಗ ರೂಮು ಬೆಡ್ರೂಮು ಇವಾಗ ಮಂಚ ಈ ಕಡೆ ಹಾಕಿ ನೋಡ್ರಿ, ಈ ಕಡೆ ಇತ್ತಲ್ಲ ಈ ಸೈಡ್ ಇತ್ತು ನೋಡ್ರಿ. ನಮ್ಮ ಮನೆ ಲುಕ್ ಚೇಂಜ್ ಆಗಿದೆ ನೋಡಿ. ಆದ್ರೂ ಕೂಡ ಮಕ್ಕಳು ಸೂಟಿ ಎಲ್ಲ ಮನೆಯಲ್ಲಿ ಹೆಂಗೆ ಬೇಕು ಹಂಗೆ ಇಟ್ಬಿಟ್ಟಾರೆ ನೋಡ್ರಿ. ಎಕ್ಸ್ಟ್ರಾ ಇದು ಬ್ಯಾಗ್ಗಳು ಮಂಚದ ಬುಡಕ್ಕೆ ಇಟ್ಟೇನ್ರಿ. ಇವಾಗ ಊರಿಗೆ ಹೋಗಕ್ಕೆ ಬ್ಯಾಗ್ ರೆಡಿ ಮಾಡೀವಿ ನೋಡಿ ಫ್ರೆಂಡ್ಸ್. ರೆಡಿ ಆಗ್ಯಾವ್ರಿ. ಇನ್ನೂ ಬ್ಯಾಗ್ ಅದಾವ್ರಿ, ಇಲ್ಲ ಇಲ್ಲಿ ಎರಡು ಬ್ಯಾಗ್ ಅದಾವ್ರಿ, ಇಲ್ಲಿ ಎರಡು ಅದಾವ್ರಿ, ಇನ್ನೂ ಒಂದಿಷ್ಟು ಕೆಲವು. ನಾಳೆ ಇಲ್ಲ ಇಲ್ಲ ವೆನಸ್ಡೇ ಹೋಗೋದು. ಹೌದು, ವೆನಸ್ಡೇ ದಿನ ಅಂತ ಹೇಳ್ಯಾರ. ಪಾಪ ಕೆಲಸ ಅದಂತ, ಪಪ್ಪ ಕೆಲಸ ಅದಂತ. ಹಾಂ, ಕೆಲಸ ಮುಗಿಸ್ಕೊಂಡು ಹೋಗೋದು ನೋಡ್ರಿ. ಅರ್ಜೆಂಟ್ ರೆಡಿಯಾಗಿ ನಿಂತಾನ್ರಿ ಅವ್ನು ಊರಿಗೆ ಯಾವಾಗ ಹೋಗೋದು ಅಂತ ಅಂದ್ಬಿಟ್ಟು. ನೋಡ್ರಿ ಈ ಕಡೆ ಮಂಚ ಇದ್ದದ್ದು ಈ ಕಡೆ ಹಾಕೀವ್ರಿ. ಏ ಪರ್ಸ್ ಯಾಕಿಟ್ಟಿರು, ಎತ್ತಿಡ್ಬೇಕಿಲ್ಲ.
ಫುಲ್ ಇವತ್ತೊಂದು ದಿನ ಎಲ್ಲ ಬ್ಯಾಗ್ ರೆಡಿ ಮಾಡೋದೇ ಆಯಿತು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.